ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ.
ಅತ್ಯಂತ ಪ್ರೀತಿಯಿಂದ ಸ್ಮರಿಸಿದ್ದನ್ನ ನಾವು ನೀವು ಎಲ್ಲರೂ ಕೂಡ ಕಂಡಿದ್ದೀವಿ, ನೋಡ್ತಾ ಇದ್ದೀವಿ. ನೀವು ಬಹಳಷ್ಟು ಜನ ನಾಗ ಬರೀ ಎಚ್ ಐ ವಿ ಕ್ಷೇತ್ರದಲ್ಲಿ ಅಂತೇ ಅಲ್ಲ, ಅಷ್ಟೇ ಅಲ್ಲ, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಮತ್ತು ಸ್ಲಂ ಅಭಿವೃದ್ಧಿ ಸಂಸ್ಥೆ ಮತ್ತು ಸಿ ಸಿ ಎಫ್ ಸಿ ಜನವೇದಿಕೆಯ ಸಂಸ್ಥೆ ಇವೆಲ್ಲನೂ ಕೂಡ ನನಗೆ ಯಾಕೆ ಹತ್ತಿರ ಅಂತಂದ್ರೆ, ನನಗೊಂದು ಇಪ್ಪತ್ತು ವರ್ಷದ ಹಿಂದೆನೆ ಎಲ್ಲ ಹಿಂದಿನ ಎಲ್ಲ ಪಾತ್ರಗಳ ನಿರ್ದೇಶಕರು, ಈಗಿನ ನೀವೆಲ್ಲ ಎದುರಿಗೆ ಕೂತಂತ ಸಹೋದರಿಯರು, ನಾವು ನೀವು ಹಲವಾರು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಆ, ನಮ್ಮ ಕ್ಯಾಂಪ್ ಆಗಿರ್ಬೋದು, I C T C ಆಗಿರ್ಬೋದು, ಎ ಆರ್ ಟಿ ಆಗಿರ್ಬೋದು, ಅಥವಾ ಯಾವುದೇ ಕಾರ್ಯಕ್ರಮಗಳಲ್ಲೆಲ್ಲ ನಿರಂತರವಾಗಿ ನಾವೆಲ್ಲರೂ ಒಟ್ಟಾಗಿ ಇರ್ತೀವಿ. ನಾವು ಎಲ್ಲೋ ಆ, ನಾವು ಏನೇ ಕಾರ್ಯ ಮಾಡಿದ್ರೂ ಕೂಡ ನಮಗೆ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಅಂತಂದ್ರ ನೊಂದವರ, ಶೋಷಿತರ, ಬಡವರ, ದೀನ ದಲಿತರ ಸಲುವಾಗಿನೇ ಹುಟ್ಟುಕೊಂಡಂತ ಸಂಸ್ಥೆ. ಈ ಸಂಸ್ಥೆಗೂ ನನಗೂ ಇಪ್ಪತ್ತೈದು ವರ್ಷದ ಸಂಬಂಧ. ಆ ಒಂದು ಸಂಸ್ಥೆಯ ನಿರ್ದೇಶಕರಾದಂಥ ಫಾದರ್ ಕೆವಿನ್ ಅವರು, ಸ್ಲಂ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂಥ, ಆತ್ಮೀಯರು ಆದಂಥ, ಸಾಮಾಜಿಕ ಹೋರಾಟಗಾರರು ಆದಂಥ, ಆತ್ಮೀಯರಾದಂಥ ಅಕ್ರಮ್ ಮಾಶಾಳ್ಕರ್ ಅವರೇ, ಇನ್ನೋರ್ವ ಹೋರಾಟಗಾರರು, ಮಹಿಳಾ ಸಂಘಟನೆಗಳ ಮುಖ್ಯಸ್ಥರು, ನನ್ನ ಆತ್ಮೀಯರಾದಂಥ ನಿರ್ಮಲಾ ಹೊಸ್ಮನಿ ಅವರೇ, ಸ್ಲಂ ಅಭಿವೃದ್ಧಿ ನನ್ನ ನಮ್ಮ ಶುಶ್ರೂಷಾ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದಂಥ ಸುರೇಂದ್ರ ಮಾನ್ಕರ್ ಅವರೇ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಬೋಧಕರವರೇ ಮತ್ತು ಇನ್ನುಳಿದ ಎಲ್ಲ ನಮ್ಮ ಮೆಟ್ರನ್ ಅವರೇ, ಸೂಪರ್ವೈಸರ್ಸ್ ಅವರೇ, ಅನೌಪಚಾರಿಕ ಶಿಕ್ಷಣ ಸಂಸ್ಥೆಯ ಎಲ್ಲ ನನ್ನ ಸರ್ವ ತಾಯಂದಿರೇ, ಸಹೋದರಿಯರೇ ಮತ್ತು ಸ್ಲಂ ಅಭಿವೃದ್ಧಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಹಿರಿಯರೇ, ಆತ್ಮೀಯರೇ, ಜಿಲ್ಲಾ ಆಸ್ಪತ್ರೆ ನಿಮ್ಗೇನು ಯಾರಿಗೂ ಹೊಸತಲ್ಲ. ಆದ್ರೆ ನಮ್ಮ ಜಿಲ್ಲಾ ಶಸ್ತ್ರಚಿಕಿತ್ಸಕರು ಈ ಆಸ್ಪತ್ರೆಗೆ ಬಂದ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಅಂದ್ರೆ ಬಹಳ ಒಂದು ಟ್ವೆಂಟಿ ಡೇಸ್ ಒನ್ ಮಂತ್ ಆಗಿತ್ತು. ದಿಢೀರ್ ಅಂತೇಳಿ ಆರೋಗ್ಯ ಸಚಿವರು ಮತ್ತು ಕರ್ನಾಟಕ ರಾಜ್ಯದ.
ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಶಿವಾನಂದ ಸರ್ ನಾನು ಭಾಳ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಒಂದೇ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ಸರ್ಗೆ ನೆನಪಾಗಿರೋ ಗೊತ್ತಿಲ್ಲ. ಅವ್ರು ಬಂದು ಭಾಳ ಅಂದ್ರೆ ಒಂದು ಮೂರ್ನಾಲ್ಕು ತಿಂಗಳು ಆಗಿರ್ಬೋದು ಬಿಜಾಪುರಕ್ಕೆ ಬಂದಾಗ ನಮ್ದೇ ಒಂದು ಘಟನೆ ಆಗಿತ್ತು. ಸರ್ ಹೇಳಬೇಕು ನೆನಪಾಗ್ಬೇಕು, ಇಲ್ಲ ನೆನಪಿರ್ಬೋದು ಅವ್ರಿಗೆ. ನನ್ನ ಮಗಳದೇ ಬ್ಲಡ್ ಚೆಕ್ ಮಾಡಿದಾಗ ಅವ್ರು ಓ ಪಾಸಿಟಿವ್ ಇತ್ತು, ಎ ಪಾಸಿಟಿವ್ ಅಂತ ಕೊಟ್ಟಿದ್ರು. ಅವ್ರದ್ದು ಯಾರೋ ಕ್ಯಾಂಡಲ್ ಮೇಲೆ ಇದ್ದ ವ್ಯಕ್ತಿ ಕೊಟ್ಟಿದ್ರು. ಕೊಟ್ಟಾಗ ಸರ್ ತನ ಕಂಪ್ಲೀಟ್ ಹೋಗಿತ್ತು. ಸರ್ ಒಂದೇ ಮಾತು ಹೇಳಿದ್ರು, ಅವ್ರು ಬರೋದು ಏನು ಕಂಪ್ಲೇಂಟ್ ಮಾಡಬೇಡ್ರಿ, ನಿಮಗೆ ನಾನು ಸಾರಿ ಕೇಳ್ತೀನಿ ಅಂತ ದೊಡ್ಡ ಮನಸ್ಸಲ್ಲಿ ಅವ್ರಿಗೆ ಸಾರಿ ಕೇಳಿದ್ರು. ಮುಂದೆ ಕಂಪ್ಲೇಂಟ್ ಮಾಡಿದ್ರು. ಇಂಥ ದೊಡ್ಡ ವ್ಯಕ್ತಿ. ನಮ್ಮ ಹಾಸ್ಪಿಟಲ್ ಹೆಂಗಪ್ಪ ಅಂದ್ರೆ ಅಲ್ಲ ಫುಲ್ ಹೈಟೆಕ್ ಆಗ್ಯದ. ಮೊದಲು ನಾನು ಒಂದು ಏಳನೇತೆ ಆರನೇ ಇರ್ಬೋದು, ಅವ್ರು ನಾಯಿ ಕಡ್ದಾಗ ನಾ ಬಂದಿದ್ದೆ ಇಲ್ಲಿ. ಹದಿನಾಲ್ಕು ಇಂಜೆಕ್ಷನ್ ಮಾಡ್ತಿದ್ರು ಅವ್ರು. ಅವೇ ಇಂಜೆಕ್ಷನ್ ಬಿಸಿಲಾಗಿಟ್ಟು ಅದ್ರಲ್ಲೇನೆ ಮಾಡ್ತಿದ್ರು. ಈಗ ಆ ತರ ಇಲ್ಲ, ಪ್ರತಿಯೊಬ್ಬರು ಚೇಂಜ್ ಮಾಡ್ತಾರೆ ಅವ್ರು. ಈಗ ಪ್ರತಿಯೊಬ್ಬರು ಚೇಂಜ್ ಮಾಡ್ತಾರೆ. ಯಾಕಂದ್ರೆ ಇಷ್ಟು ಹೈಟೆಕ್ ಆಗಿಲ್ಲ. ಅದಕ್ಕೆ ದಯಮಾಡಿ ಹೇಳ್ತೀನಿ, ಎಲ್ಲಾರು ಪ್ರತಿಯೊಬ್ಬರು ಇಲ್ಲಿ ಕೊಡಕ್ ಬರ್ರಿ. ಪ್ರೈವೇಟ್ ಹಾಸ್ಪಿಟಲ್ ಒಟ್ಟ ಹೋಗ್ಬಾರ್ದು. ಸರ್ ಹೇಳಿದ್ರೆ ಅದೇ ನಿಮ್ಗೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಒಟ್ಟ ಹೋಗ್ಬಾರ್ದು. ದುಡ್ಡು ಇದ್ರೆ ಹೋಗ್ರಿ, ದುಡ್ಡು ನಿಮ್ಮಲ್ಲಿ ಇದ್ರೆ ಹೋಗ್ರಿ, ಬೇಡ ಮುಲ್ಲ. ಅದಕ್ಕೆ ಸರ್ ಇನ್ನೊಂದು ಏನ್ ಹೇಳ್ತಪ್ಪ ಅಂದ್ರ, ನಮ್ಮ ಆರೋಗ್ಯ ಕೇಂದ್ರಗಳು ಅದಾವಲ್ಲ ಅಲ್ಲಿ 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 ನಮ್ಮ ಬಿಜಾಪುರದಾಗ, ಸ್ವಲ್ಪ ಅವಾಗ ಅವಾಗ ನೀವು ಜರ ವಿಸಿಟ್ ಮಾಡಿದ್ರೆ ಬೆಸ್ಟ್ ಆಗ್ತದ ಅಂತ ನನ್ನ ಅನಿಸಿಕೆ. ಯಾಕೆ ಹೇಳಿಪ್ಪ ಅಂದ್ರೆ, ಇದು ಇದೇ ಒಂದು ನಾಲ್ಕು ತಿಂಗಳ ಹಿಂದೆ ಒಂದು ಆರೋಗ್ಯ ಕೇಂದ್ರದಾಗ ಒಂದು ಸಲೈನ್ ಬಾಟ್ಲಿ ಹಚ್ಬೇಕಾದ್ರೆ ಎರಡು ನೂರು ರೂಪಾಯಿ ತೋತಿದ್ರು. ಅವು ಸರ್ ಗೊತ್ತಿರ್ಬೋದು, ಅವು ಪುರಾನು ನ್ಯೂಸ್ನು ಆಗಿತ್ತು, ಪೂರಾ ಎಲ್ಲಾ ಜನರಿಗೂ ಗೊತ್ತದ. ಸರ್ ಗೊತ್ತದೇನೋ ಗೊತ್ತಿಲ್ಲ. ಈ ತರ ಒಳಗೆ ಎಲ್ಲೋ ಒಂದ್ ಕಡೆ ಆಗ್ತಿರ್ತಾವ. ನಿಮ್ಮ ಹಾಸ್ಪಿಟಲ್ ಹೆಸರ ಸರ್ಕಾರಿ ಆಸ್ಪತ್ರೆ ಅಂತ ಹೆಸರು ಕೇಳೋದು ಬೇಡ. ಸುಮ್ಮನೆ ವಿಸಿಟ್ ಯಾವ ತರ ಮಾಡ್ರಿ ಅಂತ ನನ್ನ ಸುಮ್ಮ ನನ್ನ ಸಲಹೆ. ಅವ್ರಿಗೆ ಗೊತ್ತೇ ಆಗ್ಬಾರ್ದು. ಆ ತರ ನೀವು ಸಡನ್ಲಿ ಹೋಗಿ ಅವ್ರಿಗೆ ವಿಸಿಟ್ ಮಾಡಿ. ಅಲ್ಲಿ ಬಂದ ಆ ಈಗೇನ್ ಬಂದಿರ್ತಾರ ತೋರ್ಸಲಕ್ಕ ಅವ್ರಿಗೆ ಸುಮ್ಮನೆ ಜನ.
ಗಣ್ಯ ವ್ಯಕ್ತಿಗಳು ಹಾಗೂ ಸ್ಲಂ ಸಮಿತಿಯಿಂದ ಬಂದಿದ್ದಾರೆ ಮತ್ತೆ ಸಿ ಸಿ ಎಫ್ ಜನವೇದಿಕೆಯಿಂದ ಬಂದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಅಂತ ಹೇಳ್ತೇನೆ. ಯಾಕಂದ್ರೆ ಈ ಒಂದು ಕಲಿಕೆ ಭೇಟಿಯನ್ನ ಇಡುವ ಉದ್ದೇಶ ನಮ್ಮ ಮುಖಂಡರಿಗೆ ಈ ಸ್- ನಮ್ಮ ಸರ್ಕಾರಿ ಸವಲತ್ತುಗಳು ಏನ್ ಸಿಗ್ತವೆ, ಏನೆಲ್ಲ ಇದೆ, ಅದರ ಬಗ್ಗೆ ತಿಳ್ಕೊಳ್ಬೇಕಂತ. ಸೊ ಈ ವರ್ಷ ಸಿ ಎನ್ ಎಫ್ ಇ ಉಳಿದ ಸ್ಲಂ ಸಮಿತಿ ಅವರ ಜೊತೆ ಎಲ್ಲ ಸೇರಿ ಯೋಜನೆ ಹಾಕುವಾಗ ನಾವು ಪ್ರತಿ ತಿಂಗಳು ಒಂದು ಕಲಿಕಾ ಭೇಟಿಯನ್ನ ಇಡಬೇಕು, ಆ ಕಲಿಕಾ ಭೇಟಿಯಿಂದ ಜನರು ಪ್ರಯೋಜನ ಪಡಬೇಕು, ಆ ಒಂದು ಉದ್ದೇಶದಿಂದ ಈ ಒಂದು ಕಲಿಕಾ ಭೇಟಿಯನ್ನ ಆಯೋಜಿಸಿದ್ದೇವೆ.
ಕಳೆದ ತಿಂಗಳು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಯಾವ ರೀತಿ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವ ರೀತಿ ನಾವು ಆ, ಸೌಲಭ್ಯಗಳನ್ನು ಅಥವಾ ನಾವು ಎಫ್ ಐ ಆರ್ ಆಗ್ಬೋದು ಅಥವಾ ಯಾವುದೇ ಇನ್ಸಿಡೆಂಟ್ ಆದಾಗ ಯಾವ ರೀತಿ ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಸಂಬಂಧಿಸಬಹುದು, ಅದರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿ ಇವತ್ತು ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಇದು ಕಲಿಕಾ ಭೇಟಿ. ಕಲಿಕಾ ಭೇಟಿ ಅಂದ್ರೆ ನೀವು ಇಲ್ಲಿ ಏನಾಗುತ್ತೆ, ಯಾವ ರೀತಿ ಆ, ಏನೆಲ್ಲ ಫೆಸಿಲಿಟೀಸ್ಗಳಿದಾವೆ, ಮತ್ತೆ ನಾವು ಯಾವ ರೀತಿ ಅದನ್ನ ಪಡ್ಕೊಳ್ಬಹುದು, ಅದನ್ನ ನಾವು ಆ, ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ತಿಳ್ಕೊಂಡ್ಮೇಲೆ ಸುಮ್ಮನೆ ಇರೋದಲ್ಲ, ನೀವು ಮುಖಂಡರು, ನೀವೇನ್ ಮಾಡ್ಬೇಕು, ನಿಮ್ಮ ಆ, ನಮ್ಮ ಸಮಿತಿಯಲ್ಲಿ ನಿಮ್ಮ ಮೀಟಿಂಗ್ ಇರುವಾಗ ಈ ವಿಷಯಗಳನ್ನ ಜನರಿಗೆ ನೀವು ತಿಳಿಸ್ಬೇಕು. ಅದಕ್ಕೋಸ್ಕರ ಈ ಕಲಿಕಾ ಭೇಟಿಯನ್ನ ನಾವು ಇಟ್ಟಿದ್ದೀವಿ. ಸೊ ನಮಗೊಂದು ಈ ಅವಕಾಶವನ್ನು ಕೊಟ್ಟಿದ್ದ ಸರ್ ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದವನ್ನ ಹೇಳ್ತೇನೆ ಸರ್. ನಿಜ ನಿಜವಾಗ್ಲೂ ಈ ಒಂದು ಅವಕಾಶ ಜನರಿಗೆ ನಿಜವಾಗ್ಲೂ ಇದು ಸಹಾಯವಾಗುತ್ತೆ. ಮತ್ತೆ ಇದರಿಂದ ಅವರು ಆ, ಆ, ಏನೆಲ್ಲ ಆಪರ್ಚುನಿಟಿ ಅವಶ್ ಅವಕಾಶಗಳಿದಾವೆ ಅದನ್ನ ಅವರು ಪಡ್ಕೊಳ್ತಾರೆ ಅಂತ ನಾನು ಆ, ನಿಜವಾಗ್ಲೂ ನಾನು ಹೇಳಕ್ಕೆ ನಂಗೆ ಹೆಮ್ಮೆ ಆಗ್ತದೆ. ಅದೇ ರೀತಿ ರವಿ ಸರ್ ಅವರು ಆ, ತುಂಬಾ ವಿಷಯಗಳನ್ನ ಅವರು ನಮ್ಮ ಸಂಸ್ಥೆಯ ಬಗ್ಗೆ ಮಾತಾಡಿದ್ರು. ಆ, ತುಂಬಾ ಧನ್ಯವಾದಗಳು ಸರ್. ಆ, ನಮ್ಮ ಸಂಸ್ಥೆ ಮೇಲೆ ಇಟ್ಟ ಅಭಿಮಾನಕ್ಕೆ ಮತ್ತೆ ಎಲ್ಲ ಸ- ನಮ್ಮ ಸೇವೆ ಕಾರ್ಯಗಳಲ್ಲಿ ನಮಗೆ ಸಹಕಾರ ನೀಡಿದ್ದಕ್ಕೆ ನಿಮಗೆ ಕೂಡ ನಾವು ಎಲ್ಲರ ಪರವಾಗಿ ನಾನು ಆ, ಹೃತ್ಪೂರ್ವಕವಾಗಿ ಧನ್ಯವಾದವನ್ನ ಹೇಳ್ತೇನೆ. ಆ, ಅದೇ ರೀತಿ ನಾನು ಈಗಾಗಲೇ ಹೇಳಿದ ಪ್ರಕಾರ ಏನು ವಿಚಾರಗಳಿದಾವೆ ಅದರ ವಿಚಾರಗಳನ್ನು ತಿಳ್ಕೊಳ್ಳಿ. ಮತ್ತೆ ಆ, ಅನೇಕ ಬಾರಿ ಏನಾಗುತ್ತೆ, ನಾವು ಸರ್ಕಾರದ ಕ- ವಿಷಯಗಳು ಸರ್ ಅವರು ಹೇಳಿದ್ರು, ಬ್ಯಾನರ್ ಬಗ್ಗೆ ಅವ್ರು ಮಾತಾಡುವಾಗ ನಾವು ಟ್ಯಾಕ್ಸ್ ಪೇ ಮಾಡ್ತೇವೆ. ನಾವು ಟ್ಯಾಕ್ಸ್ ಪೇ ಮಾಡುವಾಗ ನಾವೇನ್ ಮ- ಯೋಚನೆ ಮಾಡ್ತೀವಿ, ಸರ್ಕಾರ ಕೊಡ್ತೀವಿ. ಅದೇ ನಮ್ಗೆ ಏನಾಗುತ್ತೆ, ಟ್ಯಾಕ್ಸ್ ಪೇ ಮಾಡಿದ್ದು ನಮ್ಗೆ ವಾಪಸ್ ಬರುತ್ತೆ. ಆಗೋದ್ರಿಂದ ಈ ಜಿಲ್ಲಾ ಆಸ್ಪತ್ರೆ ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳು ಏನೇ ಆಗಿದ್ರು ಅದು ನಮ್ಮ ಮನೆ ಇದ್ದಂಗೆ, ನಮ್ಮ ಸ್ವತ್ತು. ಅದನ್ನ ನಾವು ಹಾಳು ಮಾಡಬಾರ್ದು, ಮತ್ತೆ ಅದನ್ನ ನಮ್ಮ ಮನೆ ತರ ನೋಡ್ಕೊಳ್ಬೇಕಂತ ಅವರು ಹೇಳ್ತಿದ್ರು. ಸೊ ಇದು ನಮ್ಮ ಮನೆ ಆಗಿದೆ, ಯಾವಾಗ್ಲೂ ಸರ್ಕಾರ ಕೊಡುತ್ತೆ, ಅದು ಕೊಡುತ್ತೆ, ಇದು ಕೊಡುತ್ತಲ್ಲ, ಇದು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಇರ್ತೇವೆ, ಯಾವ ರೀತಿ ನಾವು ಪ್ರಯೋಜನಗಳನ್ನ ಪಡೆಯುತ್ತೇವೆ, ಅದೇ ರೀತಿ ನಾವು ಕೂಡ ಈ ಒಂದು ಪ್ರಯೋಜನವನ್ನ ಆ, ಇದರಿಂದ ಪಡೆದುಕೊಳ್ಳೋಣ ಅಂತ ಹೇಳಿ ಇನ್ನೆರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಸಂವಿಧಾನ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ ನನ್ನ ಹಕ್ಕು ಏನಂತ ಗೊತ್ತಾಗುತ್ತೆ ನಿಮ್ಗೆ. ನಾ ಬಹಳ ಸರಿ ಏನ್ ತಿಳ್ಕೊತೀವಪ್ಪ ಅಂದ್ರೆ, ನಾನು ಸುಮ್ಮನೆ ಎಕ್ಸಾಂಪಲ್ ಹೇಳಿದ್ರೆ ನಮ್ಗೆ ಬೇಜಾರಾಯ್ತು ಅಂತ ಹೇಳಿದೆ. ಅಂದ್ರೆ ಆ, ಯಾವುದೇ ಬಸ್, ಸರ್ಕಾರಿ ಬಸ್ ತಗೊಳ್ಳಿ, ಸರ್ಕಾರಿ ಸಂಸ್ಥೆಗಳು ತಗೊಳ್ಳಿ, ರೋಡ್ ತಗೊಳ್ಳಿ, ಎಲ್ಲ ನಮ್ದದು. ನಾವು ಸರ್ಕಾರ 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 ಅಂತೀವಿ. ನೀವು ಬರ್ತೀರಿ ಸರ್ಕಾರ ದವಾಖಾನೆ, ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ, ಫ್ರೀ ಇಂಜೆಕ್ಷನ್ ಕೊಡ್ತಾರೆ, ಫ್ರೀ ಆಪರೇಷನ್. ಫ್ರೀ ಕೊಡೋದಿಲ್ಲ ಯಾರು, ಸರ್ಕಾರ ಫ್ರೀ ಕೊಡೋದಿಲ್ಲ ಇಲ್ಲ. ರೊಕ್ಕ ಹೆಂಗ್ ತಗೋತಾರೆ ಸರ್ಕಾರ ನಿಮ್ ಕಡೆಯಿಂದ? ಟ್ಯಾಕ್ಸ್ ತಗೋತಾರೆ. ಇನ್ಕಮ್ ಟ್ಯಾಕ್ಸ್, ನಾವು ಸ್ಯಾಲರಿ ಜಾಸ್ತಿ ಇನ್ಕಮ್ ಟ್ಯಾಕ್ಸ್ ಕೊಡ್ತೀವಿ. ನೀವೆಲ್ಲ ಏನ್ ಕೊಡ್ತೀರಿ? ಯಾರಿಗಾರು ಗೊತ್ತೈತಿ? ಏನ್ ಕೊಡ್ತೀರಿ ನೀವು? ಯಾವ ಟ್ಯಾಕ್ಸ್ ಕೊಡ್ತೀರಿ?
ನೀರಿನ ಟ್ಯಾಕ್ಸ್ ಕೊಡ್ತೀರಿ, ಎಜುಕೇಶನ್ ಟ್ಯಾಕ್ಸ್ ಕೊಡ್ತೀರಿ, ಕರೆಂಟ್ ಬಿಲ್ ಕಟ್ತೀರಿ, ಇಷ್ಟೆಲ್ಲ ಕಟ್ಟಿ ಭೂ ಬಾಡಿಗೆ ಕಟ್ತೀರಿ, ಎಲ್ಲ ಕಟ್ಟಿ ಮತ್ತೆ ಏನ್ ಮಾಡ್ತೀರಿ? ಜಿ ಎಸ್ ಟಿ ಕೊಡ್ತೀರಿ ನೋಡ್ರಿ. ಇದು ಎಲ್ಲಾರು ಯಾರು ಹೇಳಂಗಿಲ್ಲ. ಬಟ್ಟೆ ತಗೋರಿ, ಚಪ್ಪಲ್ ತಗೋರಿ, ಚಸ್ಮಾ ತಗೋರಿ, ಊಟ ತಗೋರಿ, ಏನ್ ತಗೋರಿ ಜಿ ಎಸ್ ಟಿ ಕೊಡ್ತೀರಿ. ಹದಿನೆಂಟು, ಹದಿನಾರು, ಹನ್ನೆರಡು, ಆರು ಪರ್ಸೆಂಟ್ ಜಿ ಎಸ್ ಟಿ. ಅದ್ರ ಯಾರಿಗೆ ಹೋಗುತ್ತೆ? ಸರ್ಕಾರ ಖಜಾನೆ ಹೋಗುತ್ತೆ. ಅವ್ರೇನ್ ಮಾಡ್ತಾರೆ? ವಾಪಸ್ ನಾವು ಕೊಡ್ತಾರೆ. ನಮಗೆಲ್ಲ ಪಗಾರ ಯಾರು ಕೊಡತ್ತಾರೆ ಅಂತೀವಿ? ಸರ್ಕಾರ ಕೊಡ್ತದ್ರಿ. ಮತ್ತೆ ಯಾರು ಕೊಡತ್ತಾರ? ಎಲ್ಲಾರು ಕೂಡ ನೆನಪು ಪಗಾರ ಕೊಡತ್ತೀರಿ ನೀವು. ನಿಮ್ಗೆಲ್ಲರೂ ನೆನಪ ಅಷ್ಟೇ ಅಧಿಕಾರ ಐತೆ ಅಂತ ಅರ್ಥ. ಈ ಆಸ್ಪತ್ರೆ ನಮ್ದೆಲ್ಲ, ಸರ್ಕಾರದಲ್ಲ. ಯಾರ್ದಿದು? ನಮ್ಮದು. ಇದನ್ನ ಯಾರು ಹೇಳಿದಾರೆ? ಎಸ್, ಸಂವಿಧಾನ ಬರೆದವ್ರು ಹೇಳಿದ್ದಾರೆ, ಗೊತ್ತೈತ್ರಿ? ಅದಕ್ಕೆ ಎಲ್ಲ ನಂದು ಅಂತ ಯಾವಾಗ ತಿಳ್ಕೊತೀರಿ ಅವಾಗ ಎಲ್ಲರೂ ಬಹಳ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ನೀವೇನಂತೀರಿ ನೀವು? ಕಸ ಅಲ್ಲೇ ಹೋಗೋದು, ಅಲ್ಲೇ ಉಗುಳೋದು, ಅಲ್ಲೇ ಹೊಲಸು ಮಾಡೋದು. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ. ಶಾಸಕಾಂಗ ಅಂದ್ರೆ ನೀವು ಎಲ್ಲಾರನ್ನೂ ಆರಿಸಿ ಕಳಿಸೋ ಪಂಚಾಯತ್ ಮೆಂಬರ್, ಜಿಲ್ಲಾ panchayat member, taluk panchayat member, M L A, minister, prime minister. ನೀವಿದ್ರೆ ಯಾರು ಬೇಕಾದ್ರೂ ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಆಗೋದಿಲ್ರು? ಎಂ ಎಲ್ ಎ ಆಗ್ಬೋದು. ಅಷ್ಟು ಅಧಿಕಾರ ಕೊಟ್ಬಿಟ್ರೆ ಸಂವಿಧಾನದ ಪ್ರಜಾಪ್ರಭುತ್ವ ಉಪಯೋಗಿಲ್ಲ. ಅದಕ್ಕೆ ಶಾಸಕಾಂಗ ಅಂತ. ಕಾರ್ಯಾಂಗ ಅಂದ್ರೆ ಏನ್ರಿ? ನಾವೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ನಾವು ಕಾರ್ಯಾಂಗ. ಶಾಸಕಾಂಗದವ್ರು ಏನ್ ಹೇಳ್ತಾರ, ಅದೇನ್ ಕಾನೂನು ತಗೊಂಡ್ಬರ್ತಾರ, ಅದನ್ನ ಚಾಚು ತಪ್ಪದೆ ಪಾಲಿಸೋದೇ ನನ್ನ ಕೆಲಸ. ನಾನು ಅಧಿಕಾರಿ ಅಲ್ಲ, ಸರ್ಕಾರ ಸೇವಕಷ್ಟೇ. ಸರ್ಕಾರ ಕೊಟ್ಟಂತ ಕೆಲಸ ಸರಿಯಾಗಿ ಮಾಡ್ಬೇಕಷ್ಟೇ ನನಗೆ ಖುಷಿ ಅಷ್ಟೇ. ಇಂಥವ್ರು ಆಫೀಸರ್ ಇರ್ತಾರೆ, ನರ್ಸಿಂಗ್ ಆಫೀಸರ್ ಇರ್ತಾರೆ, ಪ್ಲಾಸ್ಟಿಕ್ ಕಸ ಹೊಡೆಯೋರು ಇರ್ತಾರೆ, ಅವ್ರು ತಮ್ಮ ತಮ್ಮ ಕೆಲಸ ಕೆಲಸ ಮಾಡ್ಬೇಕು. ಸಿಸ್ಟರ್ಗಳು ತಮ್ಮ ಸರ್ವಿಸ್ ಸರಿಯಾಗಿ ಕೊಡ್ಬೇಕು, ನಾನ್ ಡಾಕ್ಟರ್ ಸರಿಯಾಗಿ ಪೇಷಂಟ್ ನೋಡ್ಬೇಕು, ತಹಸೀಲ್ದಾರ್ ತಮ್ಮ ತಮ್ಮ ಕೆಲಸ ಸರಿ ಮಾಡ್ಬೇಕು, ಬಸ್ ಡ್ರೈವರ್ ಕರೆಕ್ಟ್ ಬಸ್ ಹೊಡಿಬೇಕು. ಇವೆಲ್ಲ ಕಾರ್ಯಾಂಗದಾಗ ಬರುವಂತ ಕೆಲಸಗಳು. ಡಿ ಸಿ, ಎಸ್ ಪಿ ಇವೆಲ್ಲ ಕಾರ್ಯಾಂಗದಾಗ ಬರುವಂತವ್ರೆಲ್ಲರೂ ಅಧಿಕಾರಿಗಳು. ಹೌದಾ? ನಾವು ಅಧಿಕಾರಿ ಅನ್ಕೋದು ಸುಮ್ ಸರ್ಕಾರ ಅಧಿಕಾರಿ ಅಂತ. ನಾವೆಲ್ಲ ಅಧಿಕಾರಿಗಳು ಅಲ್ವೇ ಅಲ್ಲ, ನಾವೆಲ್ಲ ಸೇವಕರನ್ನೇ ಅಷ್ಟೇ. ಆಕ್ಚುಲಿ ಸತ್ಯ ಹೇಳ್ಬೇಕಂದ್ರೆ ನಿಮ್ಗೆಲ್ಲ ಸರ್ಕಾರ ಕೊಟ್ಟಂತ ಸೇವೆಗಳನ್ನು ಮುಟ್ಸ್ಲಿಕ್ಕೆ ಬಂದೀವಿ ನಾವು. ಹೌದಾ? ಇನ್ನೊಂದು ಮುಖ್ಯವಾಗಪ್ಪ ನ್ಯಾಯಾಂಗ. ಎಲ್ಲೂ ನ್ಯಾಯ ಸಿಗ್ಲಿಲ್ಲಪ್ಪ, ನಂಗೆ ಸರಿಯಾಗಿ ಸಿಗ್ಲಿಲ್ಲ, ನಂಗೆ ಆಸ್ತಿ ಸಿಗ್ಲಿಲ್ಲ, ನನ್ನ ಮನೆಗೆ ಜಗಳ ಆಯ್ತು, ವಾದ ಆಯ್ತು ಮಾಡೋಕೆ ನ್ಯಾಯಾಂಗ ಇದೆ. ಸೊ ಅದಕ್ಕೋಸ್ಕರ ಮೂರು ಅಂಗಗಳನ್ನು ಸರಿಯಾಗಿ ನಡಿಬೇಕಪ್ಪ ಅಂತಂದ್ರೆ ನಾವೆಲ್ಲ ತಿಳ್ಕೊಂಡಿರ್ಬೇಕು ಯಾವ ಸಂಘ, ಯಾವ ಸರ್ಕಾರಿ ಕಚೇರಿಗಳಲ್ಲಿ, ಯಾವ ಸರ್ಕಾರಿ ಆಫೀಸ್ಗಳಲ್ಲಿ ಯಾವ ಸೇವೆ ಸಿಗ್ತವೆ, ಯಾವ ತರ ತಗೋಬೇಕು ಅನ್ನೋದು ನಮಗೆಲ್ಲ ಗೊತ್ತಿರಬೇಕು. ಅದು ನಿಮ್ಮ ಮುಖಾಂತರ ಪರಿಚಯ ಮಾಡ್ಕೋಬೇಕು. ಅದಕ್ಕೆ ನಾನ್ ಫಾರ್ಮಲ್ ಎಜುಕೇಶನ್ ಅಂತ ಹೇಳಿದ್ರಿ. ಇದಕ್ಕೆ ಅನ್ನೋ ನಾವು ಪುಸ್ತಕ ಓದ್ರೆ ಗೊತ್ತಾಗೋದಿಲ್ರಿ ಬಹಳಷ್ಟು ಮಂದಿಗೆ. ಪುಸ್ತಕನಾಗ ಓದ್ರೆ ಮಗುಗೆ ನಾವು ಕಲಿಸ್ತೀವಿ ನೋಡ್ರಿ, ಎ ಫಾರ್ ಏನ್ರಿ ಆಪಲ್, ಬಿ ಫಾರ್ ಏನು ಬಾಲ್. ಮಹತ್ವದ ಮೀಟಿಂಗ್ ಇದಕ್ಕೋಸ್ಕರ ಬರೋದಾಗ್ಲಿಲ್ಲ. ಸೊ ದಯವಿಟ್ಟು ಕ್ಷಮಾಪಣೆ ಕೇಳ್ತೀನಿ ಈ ಸಂದರ್ಭದಲ್ಲಿ.
ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಹಾಗೂ ಬಿಜಾಪುರ ನಗರ ಸ್ಲಂ ಅಭಿವೃದ್ಧಿ ಒಕ್ಕೂಟ, ಸಿ ಸಿ ಎಫ್ ಎಂ ಜನವೇದಿಕೆ ಎಲ್ಲರೂ ಸೇರಿ ನಿಮ್ಮೆಲ್ಲರನ್ನೂ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ನಮ್ಮ ಆಸ್ಪತ್ರೆ ತೋರಿಸಿದ್ದಾರೆ. ಆಕ್ಚುಲಿ ನಾವು ನಿಮ್ಮಲ್ಲಿ ಬರ್ಬೇಕಾಗಿತ್ತು, ನಮ್ಮ ಆಸ್ಪತ್ರೆ ಸೇವೆ ಯಾವ್ದು ಕೊಡ್ತಿತ್ತು ಹೇಳಲಿಕ್ಕೆ. ಸೊ ನೀವೇ ಬಂದಿರಿ, ಬಹಳ ಖುಷಿ ಆಯ್ತು ನನಗೆ. ಸೊ ಅದಕ್ಕೆ ಈ ಅಧ್ಯಕ್ಷರಿಗೆ ಎಲ್ಲರಿಗೂ ನೀವು ಧನ್ಯವಾದ ಹೇಳೋದಕ್ಕೆ ನಾವೇ ನಿಮಗೆ ಧನ್ಯವಾದ ಹೇಳ್ತೀವಿ ಫಸ್ಟ್. ಸೊ ಅಧ್ಯಕ್ಷರಾದ ಸ್ಲಂ ಅಧ್ಯಕ್ಷರೇ ಹಾಗೂ ನಮ್ಮ ಆ, ಕೆವಿನ್ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಸ್ಲಂ ಬೋರ್ಡ್ ಬಿಜಾಪುರ ಸ್ಲಮ್ದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ, ಈ ಸ್- ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬಂದು ಇಲ್ಲಿಯ ಒಂದು ಶಿಕ್ಷಣ ಮಾಹಿತಿ ಪಡೆಯಲು ಬಂದಂತ ಎಲ್ಲ ಅನಪಚ ಅನಪಚ ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಎಲ್ಲ ಸಂಘ ಸ- ಸದಸ್ಯರೇ, ನಿಮ್ಮೆಲ್ಲ ನೋಡಿ ಬಹಳ ಖುಷಿ ಆಗುತ್ತೆ ನಮ್ಗೆ. ಏನಪ್ಪಾ ಅಂತಂದ್ರೆ ನಾ ಬಹಳ ಸಲ ಹೇಳ್ತೀನಿ, ಸರ್ಕಾರ ಸಂವಿಧಾನ ಓದಿದ್ರಿ ಎಲ್ಲರೂ. ಈಗ ಸಂವಿಧಾನ ನೀವೆಲ್ಲರೂ ಸಂವಿಧಾನ ಬಗ್ಗೆ ತಿಳ್ಕೊಳ್ರಿ. ನಮ್ಮ ಬಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ಚೆನ್ನಾಗಿ ಸಂವಿಧಾನ ಬರೆದಾರಲ್ಲ, ಅವ್ರು ಹೇಳ್ಯಾರ, ನೀವು ಏನ್ ಓದ್ತೀರೋ ಗೊತ್ತಿಲ್ಲ, ಸಂವಿಧಾನ ಮಾತ್ರ ಓದ್ರಿ ಅಂತ ಹೇಳ್ಯಾರ ಅವ್ರು. ಸಂವಿಧಾನ ಓದಿದ್ರೆ ಮಾತ್ರ ಗೊತ್ತಾಗುತ್ತೆ ನನ್ನ ಹಕ್ಕು ಏನಂತ ಗೊತ್ತಾಗುತ್ತೆ ನಿಮ್ಗೆ. ನಾ ಬಹಳ ಸರಿ ಏನ್ ತಿಳ್ಕೊತೀವಪ್ಪ ಅಂದ್ರೆ, ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳಿದ್ರೆ ನನ್ಗೆ ಬೇಜಾರಾಯ್ತು ಅಂತ ಹೇಳಿದೆ. ಅದ್ರ ಯಾವುದೇ ನೀವು ಬಸ್, ಸರ್ಕಾರಿ ಬಸ್ ತಗೊಳ್ರಿ, ಸರ್ಕಾರಿ ಸಂಸ್ಥೆಗಳನ್ನ ತಗೊಳ್ರಿ, ರೋಡ್ ತಗೊಳ್ಳಿ, ಎಲ್ಲ ನಮ್ದದು. ನಾವು ಸರ್ಕಾರ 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 ಅಂತೀವಿ. ನೀವು ಬರ್ತೀರಿ ಸರ್ಕಾರ ದವಾಖಾನೆ, ಫ್ರೀ ಟ್ರೀಟ್ಮೆಂಟ್ ಕೊಡ್ತಾರೆ, ಫ್ರೀ ಇಂಜೆಕ್ಷನ್ ಕೊಡ್ತಾರೆ, ಫ್ರೀ ಆಪರೇಷನ್. ಫ್ರೀ ಕೊಡೋದಿಲ್ರಿ ಯಾರು, ಸರ್ಕಾರನೂ ಫ್ರೀ ಕೊಡೋದಿಲ್ಲ ಇಲ್ಲ. ರೊಕ್ಕ ಹೆಂಗ್ ತಗೋತಾರೆ ಸರ್ಕಾರ ನಿಮ್ ಕಡೆಯಿಂದ? ಟ್ಯಾಕ್ಸ್ ತಗೋತಾರೆ, ಇನ್ಕಮ್ ಟ್ಯಾಕ್ಸ್. ನಾವು ಸ್ಯಾಲ್ರಿ ಜಾಸ್ತಿ ಇನ್ಕಮ್ ಟ್ಯಾಕ್ಸ್ ಕೊಡ್ತೀವಿ. ನೀವೆಲ್ಲ ಏನ್ ಕೊಡ್ತೀರಿ? ಯಾರಿಗಾರು ಗೊತ್ತೈತಿ ಏನ್ ಕೊಡ್ತೀರಿ ನೀವೆಲ್ಲ? ಯಾವ ಟ್ಯಾಕ್ಸ್ ಕೊಡ್ತೀರಿ? ನೀರಿನ ಟ್ಯಾಕ್ಸ್ ಕೊಡ್ತೀರಿ, ಎಜುಕೇಶನ್ ಟ್ಯಾಕ್ಸ್ ಕೊಡ್ತೀರಿ, ಕರೆಂಟ್ ಬಿಲ್ ಕಟ್ತೀರಿ, ಇಷ್ಟೆಲ್ಲ ಕಟ್ ಭೂ ಬಾಡಿಗೆ ಕಟ್ತೀರಿ, ಎಲ್ಲ ಕಟ್ ಮತ್ತೆ ಏನ್ ಮಾಡ್ತೀರಿ? ಜಿ ಎಸ್ ಟಿ ಕೊಡ್ತೀರಿ ನೋಡ್ರಿ. ಇದು ಎಲ್ಲಾರು ಯಾರು ಹೇಳಂಗಿಲ್ಲ ಇದು. ಬಟ್ಟೆ ತಗೋರಿ, ಚಪ್ಪಲ್ ತಗೋರಿ, ಚಸ್ಮಾ ತಗೋರಿ, ಊಟ ತಗೋರಿ, ಏನ್ ತಗೋತೀರಿ ಜಿ ಎಸ್ ಟಿ ಕೊಡ್ತೀರಿ. ಹದಿನೆಂಟು, ಹದಿನಾರು, ಹನ್ನೆರಡು, ಆರು ಪರ್ಸೆಂಟ್ ಜಿ ಎಸ್ ಟಿ. ಅದ್ರ ರೊಕ್ಕ ಯಾರಿಗೆ ಹೋಗುತ್ತೆ? ಸರ್ಕಾರ ಖಜಾನೆಗೆ ಹೋಗುತ್ತೆ. ಅವ್ರ ಏನ್ ಮಾಡ್ತಾರೆ? ವಾಪಸ್ ನಮಗ್ ಕೊಡ್ತಾರೆ. ನಮಗೆಲ್ಲ ಪಗಾರ ಯಾರು ಕೊಡತ್ತಾರ ಅಂತೀರಿ? ಸರ್ಕಾರ ಕೊಡ್ತದ್ರಿ? ಮತ್ತೆ ಯಾರು ಕೊಡತ್ತಾರ? ಎಲ್ಲಾರು ಕೂಡ ನನಗೆ ಪಗಾರ ಕೊಡತ್ತೀರಿ ನೀವು. ನಿಮ್ಗೆಲ್ಲರೂ ನನ್ನ ಮೇಲೆ ಅಷ್ಟೇ ಅಧಿಕಾರ ಐತೆ ಅಂತ ಅರ್ಥ. ಈ ಆಸ್ಪತ್ರೆ ನಂದಲ್ಲ, ಸರ್ಕಾರದಲ್ಲ, ಯಾರ್ದಿದು? ನಮ್ಮದು. ಇದನ್ನ ಯಾರು ಹೇಳಿದಾರೆ? ಎಸ್, ಸಂವಿಧಾನ ಬರೆದವ್ರು ಹೇಳಿದ್ದಾರೆ, ಗೊತ್ತೈತ್ರಿ? ಅದಕ್ಕೆ ಎಲ್ಲ ನಂದು ಅಂತ ಯಾವಾಗ ತಿಳ್ಕೊತೀರಿ ಅವಾಗ ಎಲ್ಲನೂ ಬಹಳ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ಇವೇನಂತೀರಿ ನೀವು? ಕಸ ಅಲ್ಲೇ ಒಗಿದು, ಅಲ್ಲೇ ಉಗುಳುದು, ಅಲ್ಲೇ ಹೊಲಸು ಮಾಡೋದು. ನೋಡಿ, ನಮ್ಮ ಆಸ್ಪತ್ರೆಗೆ ಎಷ್ಟು ಉಗುಳು ಕಡಿಮೆ ಮಾಡಿಸು ಅಂದ್ರು ಎಲ್ಲರೂ ಉಗುಳೇ ಇರ್ತಾರೆ. ಗುಟ್ಕಾ ತಿನ್ನೋದು, ಉಗುಳುದು, ಗುಟ್ ಅವೆಲ್ಲ ಪೇಂಟ್ ಹಚ್ಚಿರ್ತೀವಿ, ಖರ್ಚು ಮಾಡಿರ್ತೀವಿ. ಅವ್ರು ತಿಳ್ಕೊಳಂಗಿಲ್ಲ, ಇದ್ರ ದುಡ್ಡು ನಾನು ಪೇಂಟ್ ಹಚ್ಚಿದಾರಲ್ಲ, ಇದ್ರಲ್ಲಿ ನಂದು ದುಡ್ಡು ಬಂದದಂತ ಅನ್ಕೋ. ಈ ಬಿಲ್ಡಿಂಗ್ ಕಟ್ಟಲ್ಲಿ ನಿಮ್ದು ದುಡ್ಡು ಐತಿದ್ರೆ ಇಲ್ಲ, ಗ್ಯಾರಂಟಿ ಇಲ್ಲ ಅನ್ನಕ್ ಹೋಗ್ಬೇಡ್ರಿ. ಐತಿಲ್ರಿ? ಮತ್ತ ನಿಮ್ದು ಸ್ವಲ್ಪ ಜಿ ಎಸ್ ಟಿ ರೊಕ್ಕ ಬಂದೇ ಇರ್ತೈತಿ ಇಲ್ಲಿ. ಹಂಗೆಲ್ಲಾ ಸರ್ಕಾರ ಸೇವೆ ನಿಮ್ಗೆ ದುಡ್ಡು. ಬಸ್ ಮೊನ್ನೆ ಮೂವತ್ತು ಬಸ್ ಖರೀದಿ ಮಾಡಿ ನಿಮ್ದು ಸ್ವಲ್ಪ ರೊಕ್ಕ ಹೋಗೇ ಇರ್ತೈತಿ, ಒಂದ್ ರೂಪಾಯಿ ಹೋಗುತ್ತೆ ನಿಮ್ಗೆ ಗ್ಯಾರಂಟಿ.
ಓದಿರ್ತಿಲ್ಲ, ಅದು ಬಸ್ ಯಾರ್ದದು? ನಮ್ಮದು, ಸರ್ಕಾರದ. ಯಾವಾಗ ಸರ್ಕಾರಿ ಸಂಸ್ಥೆಗಳನ್ನ, ಸರ್ಕಾರಿ ಕಚೇರಿ ನಮ್ಮದಂತ ಅನ್ಕೊಂತೀವಲ್ಲ, ಅವಾಗ ನೋಡ್ರಿ ನಮ್ಮ ಭಾರತ ದೇಶ ಬಹಳ ಮುಂದೆ ಹೋಗ್ತದೆ. ನಮ್ಗೆ ಏನಾಗಿದೆ, ಯಾಕೆ ತಿಳ್ಕೊತಾ ಇಲ್ಲ, ನಮ್ಗೆ ಯಾರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಅದಕ್ಕೆ ಬಹಳ ಖುಷಿಯಾಗಿದೆ. ಏನಪ್ಪಾ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಹೋದ್ರ ಅಲ್ಲಿ ಸೇವೆಗಳು ಬರ್ತಾವ ನೋಡ್ರಿ, ಆ ಸೇವೆಗಳು ಜನರಿಗೆ ಮುಟ್ಟೋಂಗ್ ಮಾಡ್ಬೇಕು. ನಿಮ್ ಥ್ರೂ ನಿಮ್ಮಂತವ್ರು ಕಲಿತು ನಮ್ ಜನಕ್ಕೆ ಪಾಪ ಭಾಳ ಮಂದಿಗೆ ಗೊತ್ತಿಲ್ಲ, ಕಲ್ತಿಲ್ಲ ಅವರು, ಏನ್ ಸೇವೆ ಕೊಡ್ತಾವ ಗೊತ್ತಿಲ್ಲ ಅವ್ರಿಗೆ. ಬಹಳ ಜನಕ್ಕೆ ಯಾರಿಗೆ ಈಗ ನಾವು ವೃದ್ಧಾಪ್ಯ ವೇತನ, ಆ ವೇತನ ಇವೆಲ್ಲ ಹೇಳ್ತೀವಲ್ಲ, ಯಾರಿಗ್ ಸಿಗ್ಬೇಕು ಸಿಗ್ತಾ ಇಲ್ಲ, ಯಾರಿಗ್ ಸಿಗ್ಬಾರ್ದು ಸಿಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ತಪ್ಪು ಯಾರ್ದು? ಯಾರ ತಪ್ಪು? ನಮ್ಮದೇ ತಪ್ಪು. ನಾವು ಸರಿ ತಿಳ್ಕೊಂಡಿಲ್ಲ, ಜನಕ್ಕೆ ಸರಿ ತಿಳಿಸಿಲ್ಲ. ಅದಕ್ಕೆ ಇವತ್ತು ಸರ್ಕಾರಿ ಇದಕ್ಕೆ ಬಂದಿರಿ, ಸರ್ಕಾರಿ ಆಸ್ಪತ್ರೆ ಬಂದಿರಿ, ಬಹಳ ಖುಷಿ ಆಯ್ತು ನಿಮ್ ನೋಡಿ. ಸರ್ಕಾರಿ ಸೇವೆಯಲ್ಲಿ ಸಿಗುವಂತ ಸೌಲಭ್ಯಗಳನ್ನ ಜನಕ್ಕೆ ತಿಳಿಸ್ಬೇಕು. ಬಹಳ ಜನಕ್ಕೆ ಗೊತ್ತಿಲ್ಲ. ಬಹಳ ಜನಕ್ಕೆ ಬಂದು ಇದೇನ್ ಕೆಲಸ ಮಾಡತ್ತೀರಿ, ಇದ್ಯಾಕೆ ಸರಿ ಇಲ್ಲ, ಅದ್ಯಾಕೆ ಸರಿ ಇಲ್ಲ ಅಂತಾರೆ. ಎಲ್ಲರೂ ಕೂಡ ಸರಿ ಮಾಡ್ಬೇಕು, ಹೌದಾ? ಇಲ್ಲಿ ಅದಕ್ಕನ ಹೇಳ್ತೀರಿ, ಎಲ್ಲಾ ಸಂಘ ಸಂಸ್ಥೆಗಳು ಸೇರಿ ಸರ್ಕಾರ ಜೊತೆ ಕೆಲಸ ಮಾಡಿದ್ರೆ ಮಾತ್ರ ನಾವು ಅಭಿವೃದ್ಧಿಯನ್ನು ಕಾಣ್ಬೋದು. ಬರೀ ಸರ್ಕಾರ ಅಷ್ಟೇ ಮಾಡ್ರೆ ಆಗೋದಿಲ್ಲ, ನಾವೆಲ್ಲ ಸರ್ಕಾರನೇ, ನಮ್ಮ ಸರ್ಕಾರ ರೀ. ಅದಕ್ಕೆ ಸಂವಿಧಾನ ಬರೆದಿರೋದು. ಅದಕ್ಕೆ ಮೂರು ಅಂಗಗಳಿದಾವಲ್ಲಿ. ಏನ್ ಅಂಗಗಳಿದಾವು? ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ. ಶಾಸಕಾಂಗ ಅಂದ್ರೆ ಯಾರು? ನೀವು ಎಲ್ಲಾರನ್ನೂ ಆರಿಸಿ ಕಳಿಸೋ ಪಂಚಾಯತ್ ಮೆಂಬರ್, ಜಿಲ್ಲಾ panchayat member, taluk panchayat member, M L A, minister, prime minister. ನೀವಿದ್ರೆ ಯಾರು ಬೇಕಾದ್ರೂ ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಆಗ್ಬೋದಿಲ್ರು? ಎಂ ಎಲ್ ಎನೂ ಆಗ್ಬೋದು. ಅಷ್ಟು ಅಧಿಕಾರ ಕೊಟ್ಬಿಟ್ರೆ ಸಂವಿಧಾನದ ಪ್ರಜಾಪ್ರಭುತ್ವ ಇದ್ರೋಗಿಲ್ಲ. ಅದಕ್ಕೆ ಶಾಸಕಾಂಗ ಅಂತ. ಕಾರ್ಯಾಂಗ ಅಂದ್ರೆ ಏನ್ರಿ? ನಾವೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ನಾವು ಕಾರ್ಯಾಂಗ. ಶಾಸಕಾಂಗದವ್ರು ಏನ್ ಹೇಳ್ತಾರ, ಅದೇನ್ ಕಾನೂನು ತಗೊಂಡ್ಬರ್ತಾರ, ಅದನ್ನ ಚಾಚು ತಪ್ಪದೆ ಪಾಲಿಸುವುದೇ ನನ್ನ ಕೆಲಸ. ನಾನು ಅಧಿಕಾರಿ ಅಲ್ಲ, ಸರ್ಕಾರ ಸೇವಕಷ್ಟೇ. ಸರ್ಕಾರ ಕೊಟ್ಟಂತ ಕೆಲಸ ಸರಿಯಾಗಿ ಮಾಡ್ಬೇಕಷ್ಟೇ ನನ್ ಕುಣಿಸಿದಾರಷ್ಟೇ. ಇಂಥವ್ರು ಎಷ್ಟೋ ಆಫೀಸರ್ ಇರ್ತಾರೆ, ನರ್ಸಿಂಗ್ ಆಫೀಸರ್ ಇರ್ತಾರ, ಕ್ಲಾಸ್ಟಿಕ್ ಕಸ ಹೊಡೋರು ಇರ್ತಾರ, ಅವ್ರು ತಮ್ಮ ತಮ್ಮ ಕೆಲಸ ಕೆಲಸ ಮಾಡ್ಬೇಕು. ಸಿಸ್ಟರ್ಗಳು ತಮ್ಮ ಸರ್ವಿಸ್ ಸರಿಯಾಗಿ ಕೊಡ್ಬೇಕು, ನಾನ್ ಡಾಕ್ಟರ್ ಸರಿಯಾಗಿ ಪೇಷಂಟ್ ನೋಡ್ಬೇಕು, ತಹಸೀಲ್ದಾರ್ ತಮ್ಮ ತಮ್ಮ ಕೆಲಸ ಸರಿ ಮಾಡ್ಬೇಕು, ಬಸ್ ಡ್ರೈವರ್ ಕರೆಕ್ಟ್ ಬಸ್ ಹೊಡಿಬೇಕು. ಇವೆಲ್ಲ ಕಾರ್ಯಾಂಗದಾಗ ಬರುವಂತ ಕೆಲಸಗಳು. ಡಿ ಸಿ, ಎಸ್ ಪಿ ಇವೆಲ್ಲ ಕಾರ್ಯಾಂಗದಾಗ ಬರುವಂತವ್ರು ಎಲ್ಲರೂ ಅಧಿಕಾರಿಗಳು, ಹೌದಾ? ನಾವು ಅಧಿಕಾರಿ ಅನ್ಕೋದು ಸುಮ್ ಸರ್ಕಾರ ಅಧಿಕಾರಿ ಅಂತ, ನಾವೆಲ್ಲ ಅಧಿಕಾರಿಗಳು ಅಲ್ವೇ ಅಲ್ಲ, ನಾವೆಲ್ಲ ಸೇವಕರನ್ನೇ ಅಷ್ಟೇ. ಆಕ್ಚುಲಿ ಸತ್ಯ ಹೇಳ್ಬೇಕಂದ್ರೆ ನಿಮ್ದೆಲ್ಲ ಸರ್ಕಾರ ಕೊಟ್ಟಂತ ಸೇವೆಗಳನ್ನು ಮುಟ್ಟಿಸ್ಲಿಕ್ಕೆ ಬಂದೀವಿ ನಾವು, ಹೌದಾ? ಇನ್ನೊಂದು ಮುಖ್ಯವಾಗಪ್ಪ ನ್ಯಾಯಾಂಗ. ಎಲ್ಲೂ ನ್ಯಾಯ ಸಿಗ್ಲಿಲ್ಲಪ್ಪ, ನಂಗೆ ಸರಿಯಾಗಿ ಸಿಗ್ಲಿಲ್ಲ, ನನ್ಗೆ ಆಸ್ತಿ ಸಿಗ್ಲಿಲ್ಲ, ನನ್ನ ಮನೆಗೆ ಜಗಳ ಆಯ್ತು, ವಾದಾಯ್ತು ಮಾಡ್ಲಿಕ್ಕೆ ನ್ಯಾಯಾಂಗ ಇದೆ. ಸೊ ಅದಕ್ಕೋಸ್ಕರ ಮೂರು ಅಂಗಗಳನ್ನು ಸರಿಯಾಗಿ ನಡಿಬೇಕಪ್ಪ ಅಂತಂದ್ರೆ ನಾವೆಲ್ಲ ತಿಳ್ಕೊಂಡಿರ್ಬೇಕು, ಯಾವ ಸಂಘ, ಯಾವ ಸರ್ಕಾರಿ ಕಚೇರಿಗಳಲ್ಲಿ, ಯಾವ ಸರ್ಕಾರಿ ಆಫೀಸ್ಗಳಲ್ಲಿ ಯಾವ ಸೇವೆ ಸಿಗ್ತವೆ, ಯಾವ ತರ ತಗೋಬೇಕು ಅನ್ನೋದು ನಮಗೆಲ್ಲ ಗೊತ್ತಿರ್ಬೇಕು. ಅದು ನಿಮ್ಮ ಮುಖಾಂತರ ಪರಿಚಯ ಮಾಡ್ಕೋಬೇಕು. ಅದಕ್ಕೆ ನಾನ್ ಫಾರ್ಮಲ್ ಎಜುಕೇಶನ್ ಅಂತ ಹೇಳಿದ್ರಿ. ಇದಕ್ಕೆ ಅನ್ನೋ ನಾವು ಪುಸ್ತಕನಾಗ ಓದ್ರೆ ಗೊತ್ತಾಗೋದಿಲ್ರಿ ಬಹಳಷ್ಟು ಮಂದಿಗೆ. ಪುಸ್ತಕನಾಗ ಓದ್ರೆ ಮಗುಗೆ ನಾವು ಕಲಿಸ್ತೀವಿ ನೋಡ್ರಿ, ಎ ಫಾರ್ ಏನ್ರಿ ಆಪಲ್, ಬಿ ಫಾರ್ ಏನು ಬಾಲ್ ಕಲಿಸುವಿಲ್ಲ, ಹುಡುಗ ತೋರಿಸ್ಬೇಕು ಕೈಯಾಗ. ಬಹಳಷ್ಟು ಹುಡುಗರಿಗೆ ಬದನೆಕಾಯಿ ಅಂದ್ರೆ ಗೊತ್ತೇ ಇಲ್ಲ, ಟೊಮ್ಯಾಟೊ ಅಂದ್ರೆ ಗೊತ್ತಿಲ್ಲ, ಓದಿರ್ತಾವ ಅಷ್ಟವ. ನೀವು ಹುಡುಗರಿಗೆ ಬರೀ ಟೊಮ್ಯಾಟೊ ಬದ್ನಿಕಾಯಿ ಬರೀ ವಿಚಾರ ಮಾಡೋದಾಗುತ್ತೆ, ಅವ್ನು ತೋರಿಸ್ಬೇಕು. ಇದು ನೋಡಿದ ಹಿಂಗ ಬದ್ನಿಕಾಯಿ, ನಾನ್ ಫಾರ್ಮಲ್ ಎಜುಕೇಶನ್ ಅಂತ ಹೇಳ್ತೀವಿ ನಾವೆಲ್ಲ. ಹುಡುಗರಿಗೆ ಅದೇ ತರ ಕಲಿಸ್ಬೇಕು. ಅದು ನೋಡಿದ್ದು ಯಾವಾಗ ಅಂದ್ರೆ ಓದಿದ್ದನ್ನ ನಾವು ಹತ್ತು ಇಪ್ಪತ್ತು ಪರ್ಸೆಂಟ್ ನೆನ್ಪಿಟ್ಕೋತೀವಿ, ನೋಡಿದ್ದನ್ನ ಐವತ್ತು ಪರ್ಸೆಂಟ್ ನೆನ್ಪಿಟ್ಕೋತೀವಿ, ಮಾಡಿದ್ದನ್ನ ನೂರು ಪರ್ಸೆಂಟ್ ನೆನ್ಪಿಟ್ಕೋತೀವಿ ನೋಡ್ರಿ. ನಾನು ಸಾರು ಮಾಡಕ್ ಬರ್ತೈತ್ರಿ, ನಾನು ಚಿಕನ್ ಸಾರು ಮಾಡಕ್ ನಾವು ನಿಮಗೆ ಧನ್ಯವಾದ ಹೇಳ್ತೀನಿ ಫಸ್ಟ್. ಅಧ್ಯಕ್ಷರಾದ ಸ್ಲಮ್ ಅಧ್ಯಕ್ಷರೇ ಹಾಗೂ ನಮ್ಮ ಆ, ಕೆವಿನ್ ಅವರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಸ್ಲಮ್ ಬಿಜಾಪುರ ಸ್ಲಮ್ದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಗಣ್ಯಮಾನ್ಯರೇ, ಈ ಸ್- ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬಂದು ಇಲ್ಲಿಯ ಒಂದು ಶಿಕ್ಷಣ ಮಾಹಿತಿ ಪಡೆಯಲು ಬಂದಂತ ಎಲ್ಲ ಅನೌಪಚಾರಿಕ ಅನೌಪಚ ಅನೌಪಚಾರಿಕ ಶಿಕ್ಷಣ ಸಂಸ್ಥೆಯ ಎಲ್ಲ ಸದಸ್ಯ ಸದಸ್ಯರೇ, ನಿಮ್ಮೆಲ್ಲ ನೋಡಿ ಬಹಳ ಖುಷಿ ಆಗುತ್ತೆ ನಮ್ಗೆ. ಏನಪ್ಪಾ ಅಂತಂದ್ರೆ ನಾ ಬಹಳ ಸಲ ಹೇಳ್ತೀನಿ, ಸರ್ಕಾರ ಸಂವಿಧಾನ ಓದಿವ್ರಿ ಎಲ್ಲರೂ. ಈಗ ಸಂವಿಧಾನ ನೀವೆಲ್ಲರೂ ಸಂವಿಧಾನ ಏನು ನಾವು ಹೇಳಿ ಮಾಡಿರ್ತೀವ್ರಿ. ಡಿ ಸಿ ನಂಬರ್ ಸಾಮಾನ್ಯ ವ್ಯಕ್ತಿನೇ ಓದಿ ಡಿ ಸಿ ಆಗಿರ್ತಾರೆ, ಕಾರ್ಯಾಂಗದಾಗ ಬಂದಿರ್ತಾರೆ ಅಷ್ಟೇ ಅವ್ರು. ಹೌದಾ? ನೀವೆಲ್ಲ ಇದನ್ನ ಮಾಹಿತಿ ಕೊಡೋದಾದ್ರೆ ಡೆಫಿನೆಟ್ಲಿ ಬಹಳಷ್ಟು ಜನರಿಗೆ ಅವಕಾಶ ಆಗುತ್ತೆ. ಏನೇನು ಸಂಸ್ಥೆ ಸಂಘ ಕಚೇರಿಗಳಿಗೆ ಯಾವ್ಯಾವ ಕೆಲಸ ಸಿಗುತ್ತಾವ ಅನ್ನೋ ಗೊತ್ತಾಗ ಹೇಳಿದ್ರು, ಭಾಳ ಖುಷಿ ಆಯ್ತು. ಲಾಸ್ಟ್ ಟೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಂತ, ಆಮೇಲೆ ಫ್ರೀ ನಿಮ್ ಕಾನೂನು ಸೇವೆ ಕೊಡೋಂತ ಅಲ್ಲಿ ಕ- ಇದ್ರ ಕೋರ್ಟಿಗೆ ಕರ್ಕೊಂಡು ಹೋಗ್ರಿ ಸರ್ ಒಂದ್ಸರಿ, Then bus stand ಇದು ಕರ್ಕೊಂಡು ಹೋಗ್ರಿ, then ಮತ್ತೊಂದು ಕಚೇರಿಗಳು ಭಾಳ ಸಮಾಜ ಕಲ್ಯಾಣ ಇಲಾಖೆ, ಎಜುಕೇಶನ್ ಇಲಾಖೆ, I C D S ಭಾಳಷ್ಟು ಕಚೇರಿಗಳಿದಾವೆ.
ನೆಕ್ಸ್ಟ್ ಮಂತ್ ಅದ ಸರ್.
ಎಲ್ಲ ಕಚೇರಿ ಅಡ್ಡಾಡಿ ನೀವು ಅಡ್ಡಾಡಿ ನೋಡಿದ್ರೆ ಮನದಟ್ಟಾಗ್ಬಿಡ್ತೈತಿ. ನಾಲ್ಕು ಮಂದಿಗೆ ಹೇಳ್ಬೋದು ಈ ಸೇವೆಯನ್ನು ತಗೊಳ್ರಿ ಅಂತ. ಆದ್ರೆ ಒಂದು ಏನ್ ಸೇವೆ ತಗೋಪ್ಪ ಅಂದ್ರೆ ಸರ್ಕಾರಕ್ಕೆ ಬಂದ್ರೆ ಅಂದ್ರೆ ಒಟ್ಟ ಅರ್ಜೆಂಟ್ ಕುದುರೆ ತಗೊಂಡ್ ಬಂದಿರ್ಬಿಟ್ಟಿರ್ತಾನ, ಹೌದಿಲ್ಲ? ಸದ್ಯ ಮಾಡ್ಬೇಕು, ಸದ್ಯ ಮಾಡ್ಬೇಕು. ಪ್ರೈವೇಟ್ಗೆ ಹೋದ್ರೆ ಒಂದ್ ತಾಸು, ಎರಡು ತಾಸು, ಮೂರು ತಾಸು ಕಾಯ್ಕೋತ ಕೊಂಡಿರ್ತಾನೆ. ಅದು ಸಾವಿರ ರೂಪಾಯಿ ಕೊಟ್ಟು ಒಂದ್ ನಾಲ್ಕು ತಾಸು ಕಾಯ್ತಾರೆ. ಸರ್ಕಾರಿ ಫ್ರೀ ಅಂದ್ಮೇಲೆ ಅರ್ಜೆಂಟ್ ನೋಡ್ಬೇಕು. ಮತ್ತೆ ಎಮ್ ಎಲ್ ಎ ಕಡೆ, ಮಿನಿಸ್ಟರ್ ಕಡೆ, ನಾವೆಲ್ಲರೂ ಒಂದೇ ಅಲ್ಲ. ಏನ್ minister, M L A, district surgeon ಎರಡು ಕೊಂಬದವ, ಎರಡು ನಾಲ್ಕು ಕಣ್ಣದವ, ಮತ್ತೆ ನಾನು ಎಲ್ಲರಿಗೂ ಎರಡ ಕಣ್ಣ, ಎರಡಕ್ಕೆ ಎಲ್ಲ, ಹೌದಿಲ್ಲ? ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲರೂ ನಂಬರ್ ಹಚ್ತೀವಿ, ವಸೂಲಿ ಹಚ್ತಾರೆ, ಸರ್ ಮುಂದೆ ಬಿಡಿಸ್ರಿ, ಸರ್ ಮುಂದೆ ಬಿಡಿಸ್ರಿ. ಪಾಪ ಹಿಂದೆ ನಂಬರ್ ಹಚ್ಚಿ ನಾವೇನು ಮಾಡ್ಬೇಕು ಅವ್ನು? ಹೌದಾ? ಇದು ಬಂದಾಗಬೇಕು. ಸರ್ಕಾರಿ ಇದ್ರೊಳಗೆ ಆರಾಮ್ ಬಂದು ಸಾವಧಾನದಿಂದ ಸೇವೆಗಳನ್ನ ತಗೊಂಡದಾದ್ರೆ, ನಿಜವಾಗ್ಲೂ ತಾಳ್ಮೆಯಿಂದ ತಗೊಂಡದಾದ್ರೆ ಇವ್ಯಾವ ಗದ್ದಲಗಳು, ಜಗಳ ಅವ ಇವೇನೂ ಆಗೋದನ್ನೇ ಇಲ್ರಿ. ಹೌದಾ? ಯಾರ ನಾನು ನಂಬರ್ ಹಚ್ಚಿರ್ತೀನಿ, ನಾನು ಗಟ್ಮುಟ್ಟದೀನಿ, ನನ್ನ ಹಿಂದೆ ಯಾರು ವಯಸ್ಸಾದ್ರು ನಾನು ಹೇಳ್ಬೇಕು ನೀವು ಮುಂದೆ ಹೋಗಮ್ಮ ಅಂತ. ಗರ್ಭಿಣಿ ಸ್ತ್ರೀ ಬಂದ್ರೆ ನೀವು ಮುಂದೆ ಹೋಗಮ್ಮ ಅಂತ ಹೇಳ್ಬೇಕು. ಬಸ್ ಸ್ಟ್ಯಾಂಡಾಗ ಕೂತಿರ್ತೀವಿ, ಬಸ್ನಾಗ ಸೀಟ್ ಸಿಕ್ಕಿರ್ತೈತಿ, ಯಾರ ವಯಸ್ಸಿನವ್ರು ಬಂದ್ರೆ ಸಣ್ಣ ಮಕ್ಳು ಕರ್ಕೊಂಡು ಕುಡಿಸ್ಬೇಕು ನಾವು. ಹಂಗೆ ಪ್ರವೃತ್ತಿ ಬೆಳೆಸ್ಬೇಕು ಅಂತ ನಾನು ಅನೌಪಚಾರಿಕ ಶಿಕ್ಷಣ ಸಂಸ್ಥೆಗಳಿಗೆ, ಬಿಜಾಪುರ ಸ್ಲಮ್ ಇವರಿಗೆ ನಿಮ್ಮೆಲ್ಲರಿಗೂ ಹೇಳೋದು, ಇಂಥ ಎಜುಕೇಶನ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ರಿ. ಮಕ್ಕಳಿಗೆ ಕೊಡ್ರಿ, ದೊಡ್ಡವ್ರಿಗೆ ಕೊಡ್ರಿ, ಎಲ್ಲರಿಗೂ ಎಜುಕೇಶನ್ ಕೊಡ್ರಿ. ಇವತ್ತು ಕೇಳೋದಿಲ್ರಿ, ಯಾಕೆ ಹೇಳ್ರಿ? ಸತ್ಯ ಯಾವಾಗಲೂ ಕೈ ಇರ್ತದೆ ನೋಡ್ರಿ.
ಸಿಹಿ ಯಾವಾಗಲೂ ಭಾಳ ಸಿಹಿ, ಭಾಳ ಸಿಹಿ ತಿಂದು ನೋಡಿ ನೋಡ್ರಿ, diabetes, B P, B P ಜಲ್ದಿ ಸಾವಾಗ್ಬಿಡ್ತಾರೆ. ಹೌದಾ? ಯಾರು ಸಾತ್ವಿಕ ಆಹಾರ ಊಟ ಮಾಡ್ತೀರಿ, ಯಾರು ಸರಿಯಾದ ಸೇ- ಆಹಾರ ಸೇವನೆ ಮಾಡ್ತೀರಿ, ಯಾರು ಪೌಷ್ಟಿಕ ಆಹಾರ ಸೇವನೆ ಮಾಡ್ತೀರಿ, ಬಹಳಷ್ಟು ಬದುಕ್ತಾರೆ. ಅದಕ್ಕೆ ಸಿಹಿ ಹತ್ತಂಗಿಲ್ಲ, ಅದು ರುಚಿನ ಹತ್ತಂಗಿಲ್ಲ ನೋಡ್ರಿ. ಯಾವಾಗಲೂ ಹೋಟೆಲ್ ಫುಡ್ಡೇ ಚಲೋ. ಯಾವ್ದ್ರಿ? ಪಿಜ್ಜಾ, ಬರ್ಗರು, ಏನಂತೀರಿ, gobi manchuri, fried chicken sixty five, chicken Manchurian. ಅದೆಲ್ಲ ಮನ್ಯಾಗ ಮಾಡ್ತಿರಲ್ಲ, ಎಷ್ಟು ಮಸ್ತ್ ಮಾಡ್ತಾರೆ ನೋಡ್ರಿ, ಹೌದಿಲ್ರಿ? आपके घर में मैं एक एक बार आकर कितना अच्छा बनाते, मेरे फ्रेंड है, इतना अच्छा चिकन बनाते हैं। अभी छोड़ दिया, मैं खाता हूँ, पहले खाते थे, इतना अच्छा वो बहुत वो छोड़ के सब ಏನ್ ಮಾಡ್ತಾರೆ, ಎಲ್ಲರೂ ಬೇರೆ ಬೇರೆ ಹೋಟೆಲ್ದಾಗ ತಿನ್ನೋದು, ಚಿಕನ್ ಮಂಚೂರಿ, ಆ ಮಂಚೂರಿ ತಿನ್ನೋದು, ಫ್ರೈ ಮಾಡಿರ್ತಾನೆ, ಅದೇ ಫ್ರೈ ಮತ್ತೆ ಹತ್ತು ಸಲ ಫ್ರೈ ಮಾಡ್ತಾನೆ, ತಿನ್ನೋದು, ಕ್ಯಾನ್ಸರ್ ಬರ್ತದೆ ನಮಗೆ. ನಾ ಏನೂ ಚಟ ಮಾಡಂಗಿಲ್ಲ, ಕ್ಯಾನ್ಸರ್ ಬರ್ತದೆ, ಹಿಂಗೆಲ್ಲ ಮಾಡಿರ್ತಾರೆ ನೋಡ್ರಿ. ಅದಕ್ಕೆ ಹೇಳುದು, ಇವೆಲ್ಲ ಎಜುಕೇಶನ್ ಕೊಡ್ಬೇಕು ಮಕ್ಕಳಿಗೆ. ಮಕ್ಕಳಿಗೆ ಕೊಡ್ರಿ, ದೊಡ್ಡವ್ರಿಗೆ ಕೊಡ್ರಿ, ಅವಾಗ ಮಾತ್ರ ನಮ್ಮ ಸಮಾಜ ಆರೋಗ್ಯವಂತವಾದ ಸಮಾಜ ಆಗುತ್ತೆ. ನಿಮ್ಮಿಂದ ಬಹಳಷ್ಟು ನಾವು, ಯಾಕಂದ್ರೆ ಬಹಳಷ್ಟು ನುರಿತ ವಯಸ್ಸಾದವರಿದ್ರಿ, ತಿಳುವಳಿಕೆ ಆದವರಿದ್ರಿ, ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ಬಂದವರೆಲ್ಲ ಇದ್ದಾರೆ, ಹೌದಾ? ನಿಮ್ಮ ಕಷ್ಟಗಳನ್ನ ಇನ್ನೊಬ್ರಿಗೆ ಹೇಳಿ ಅವ್ರ ಕಷ್ಟಗಳನ್ನ ಬಗೆಹರಿಸ್ಬೇಕು. ಆವಾಗ ನಾವು ಒಳ್ಳೆ ಸಮಾಜ ಸುಧಾರಣೆ ಆಗ್ಬೇಕು. ಎಲ್ಲ ಜಾತಿ ಗೀತಿ ಧರ್ಮ ಎಲ್ಲ ಬಿಟ್ಬಿಡ್ಬೇಕು. ಬಿಡ್ಬೇಕಲ್ರಿ? ಎಲ್ಲರೂ ಮನುಷ್ಯರಲ್ಲ, ಒಬ್ಬರೇ ಇಲ್ಲ ನೋಡ್ರಿ, ಗಂಡು ಹೆಣ್ಣು. ನೀವೆಲ್ಲ ಗಂಡು ಹೆಣ್ಣು ಅಂತೀರಿ, ನಾ ಎರಡೂ ಒಂದ ಅಂತೀನಿ, ಒಂದೇ ಮನುಷ್ಯ, ಹೌದಿಲ್ರಿ?
ಪ್ರಶ್ನೆ ಕೇಳೋರು ಒಂದು ಐದು
ಅವಾಗ ತಿಳ್ಕೊಂಡದ್ದಾದ್ರೆ ಒಳ್ಳೆ ಸಮಾಜವನ್ನು ಕಟ್ಬೋದು. ಇವತ್ತು ಬಂದಂತವ್ರನ್ನ ಬಹಳ ಒಂದು ಅತ್ಯುತ್ತಮ ಕಾರ್ಯಕ್ರಮ ಬಂದ್ರಿ, ಎಲ್ಲ ತಿಳ್ಕೊಂಡು ಹೋಗಿ ಎಲ್ಲರಿಗೂ ತಿಳಿಸಿ ಹೇಳ್ರಿ ಅಂತ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಂದಂತ ಆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸಿ, ನಮ್ಮ ಎಲ್ಲ ಸಂಘ ಸಂಸ್ಥೆಯವರಿಗೆ, ಅಧ್ಯಕ್ಷರಿಗೆ, ವೇದಿಕೆ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಆಸ್ಪತ್ರೆಗೆ ಸ್ವಾಗತ ಬಯಸಿ ಆ, ಒಂದೆರಡು ಮಾತು ಮುಗಿಸುತ್ತೇನೆ.
ಒಂದು ಹತ್ತು ನಿಮಿಷ ನಿಮ್ಮ ಪ್ರಶ್ನೆ ಕೇಳ್ತಾರೆ. ಮತ್ತೆ.
ನಮಸ್ಕಾರ. ಜೈ ಹಿಂದ್, ಜೈ ಭಾರತ್. ಡಿಸಿನು ನಾವು ಹೇಳಿ ಮಾಡಿರ್ತೀವ್ರಿ. ಡಿ ಸಿ ನಂಬರ್ ಸಾಮಾನ್ಯ ವ್ಯಕ್ತಿನೇ ಓದಿ ಡಿ ಸಿ ಆಗಿರ್ತಾರೆ, ಕಾರ್ಯಾಂಗದಾಗ ಬಂದಿರ್ತಾರೆ ಅಷ್ಟೇ ಅವ್ರು, ಹೌದಾ? ನೀವೆಲ್ಲ ಇದನ್ನ ಮಾಹಿತಿ ಕೊಡೋದಾದ್ರೆ ಡೆಫಿನೆಟ್ಲಿ ಬಹಳಷ್ಟು ಜನರಿಗೆ ಅವಕಾಶ ಆಗುತ್ತೆ. ಏನೇನು ಸಂಸ್ಥೆ ಸಂಘ ಕಚೇರಿಗಳಿಗೆ ಯಾವ್ಯಾವ ಕೆಲಸ ಸಿಗ್ತಾವ ಅನ್ನೋ ಗೊತ್ತಾಗ ಹೇಳಿದ್ರು, ಭಾಳ ಖುಷಿ ಆಯ್ತು. ಲಾಸ್ಟ್ ಟೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಂತ, ಆಮೇಲೆ ಫ್ರೀ ನಿಮ್ ಕಾನೂನು ಸೇವೆ ಕೊಡುವಂತ ಅಲ್ಲಿ ಕ- ಇದು ಕೋರ್ಟಿಗೆ ಕರ್ಕೊಂಡು ಹೋಗ್ರಿ ಸರ್ ಒಂದ್ಸರಿ, Then bus stand ಇದು ಕರ್ಕೊಂಡು ಹೋಗ್ರಿ.
ನೆಕ್ಸ್ಟ್ ಮಂತ್ ಅದ ಸರ್.
Then ಮತ್ತೊಂದು ಕಚೇರಿಗಳು ಭಾಳ, ಸಮಾಜ ಕಲ್ಯಾಣ ಇಲಾಖೆ, ಎಜುಕೇಶನ್ ಇಲಾಖೆ, I C D S, ಭಾಳಷ್ಟು ಕಚೇರಿಗಳಿದಾವೆ. ಎಲ್ಲ ಕಚೇರಿ ಅಡ್ಡಾಡಿ ನೀವು ಅಡ್ಡಾಡಿ ನೋಡಿದ್ರೆ ಮನದಟ್ಟಾಗ್ಬಿಡ್ತೈತಿ. ನಾಲ್ಕು ಮಂದಿಗೆ ಹೇಳ್ಬೋದು ಈ ಸೇವೆಯನ್ನು ತಗೊಳ್ರಿ ಅಂತ. ಆದ್ರೆ ಒಂದು ಏನ್ ಸೇವೆ ತಗೋಬೇಕಪ್ಪ ಅಂದ್ರೆ, ಸರ್ಕಾರಕ್ಕೆ ಬಂದ್ರೆ ಅಂದ್ರೆ ಒಟ್ಟ ಅರ್ಜೆಂಟ್ ಕುದುರೆ ತಗೊಂಬಂದಿರ್ಬಿಟ್ಟಿರ್ತಾನ ನಾವು, ಹೌದಿಲ್ಲ? ಸದ್ಯ ಮಾಡ್ಬೇಕು, ಸದ್ಯ ಮಾಡ್ಬೇಕು. ಪ್ರೈವೇಟ್ಗೆ ಹೋದ್ರೆ ಒಂದ್ ತಾಸು, ಎರಡು ತಾಸು, ಮೂರು ತಾಸು ಕಾಯ್ಕೋತ ಕುಂಡಿರ್ತಾನೆ. ಅದು ಸಾವಿರ ರೂಪಾಯಿ ಕೊಟ್ಟು ಒಂದ್ ನಾಲ್ಕು ತಾಸು ಕಾಯ್ತಾರೆ. ಸರ್ಕಾರಿ ಫ್ರೀ ಅಂದ್ಕೂಲೆ ಅರ್ಜೆಂಟ್ ನೋಡ್ಬೇಕು. ಮತ್ತೆ ಎಮ್ ಎಲ್ ಎ ಕಡೆ, ಮಿನಿಸ್ಟರ್ ಕಡೆ, ನಾವೆಲ್ಲರೂ ಒಂದೇ ಅಲ್ಲ. ಏನ್ minister, M L A, district surgeon ಎರಡು ಕೊಂಬದವ, ಎರಡು ನಾಲ್ಕು ಅನ್ನದ ಮತ್ತೆ ಎಲ್ಲರಿಗೂ ಎರಡ ಕಣ್ಣ ಎರಡಕ್ಕೆ ಎಲ್ಲ ಹೌದಿಲ್ಲ, ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಹೋಗ್ಬೇಕು. ಇಲ್ಲೆಲ್ಲರೂ ನಂಬರ್ ಹಚ್ತೀವಿ, ವಸೂಲಿ ಹಚ್ತಾರೆ, ಸರ್ ಮುಂದೆ ಬಿಡಿಸ್ರಿ, ಸರ್ ಮುಂದೆ ಬಿಡಿಸ್ರಿ. ಪಾಪ ಹಿಂದೆ ನಂಬರ್ ಹಚ್ಚಿ ನಾವೇನು ಮಾಡ್ಬೇಕು ಅವ್ನು? ಹೌದಾ? ಇದು ಬಂದಾಗಬೇಕು. ಸರ್ಕಾರಿ ಇದ್ರೊಳಗೆ ಆರಾಮ್ ಬಂದು ಸಮಾಧಾನದಿಂದ ಸೇವೆಗಳನ್ನ ತಗೊಂಡದಾದ್ರೆ, ನಿಜವಾಗ್ಲೂ ತಾಳ್ಮೆಯಿಂದ ತಗೊಂಡದಾದ್ರೆ ಇವ್ಯಾವ ಗದ್ದಲಗಳು, ಜಗಳ ಅವ ಇವೇನೂ ಆಗೋದನ್ನೇ ಇಲ್ರಿ. ಹೌದಾ? ಯಾರ ನಾನು ನಂಬರ್ ಹಚ್ಚಿರ್ತೀನಿ, ನಾನು ಗಟ್ಬಿಟ್ಟದೀನಿ, ನನ್ನ ಹಿಂದೆ ಯಾರು ವಯಸ್ಸಾದ್ರೂ ನಾನು ಹೇಳ್ಬೇಕು, ನೀವು ಮುಂದೆ ಹೋಗಮ್ಮ ಅಂತ. ಗರ್ಭಿಣಿ ಸ್ತ್ರೀ ಬಂದ್ರೆ ನೀವು ಮುಂದೆ ಹೋಗಮ್ಮ ಅಂತ ಹೇಳ್ಬೇಕು. ಬಸ್ ಸ್ಟ್ಯಾಂಡಾಗ ಕೂತಿರ್ತೀವಿ, ಬಸ್ನಾಗ ಸೀಟ್ ಸಿಕ್ಕಿರ್ತೈತಿ, ಯಾರ ವಯಸ್ಸಿನವ್ರು ಬಂದ್ರೆ ಸಣ್ಣ ಮಕ್ಳು ಕರ್ಕೊಂಡು ಕುಡಿಸ್ಬೇಕು ನಾವು. ಹಂಗೆ ಪ್ರವೃತ್ತಿ ಬೆಳೆಸ್ಬೇಕು ಅಂತ ನಾನು ಅನೌಪಚಾರಿಕ ಶಿಕ್ಷಣ ಸಂಸ್ಥೆಗಳಿಗೆ, ಬಿಜಾಪುರ ಸ್ಲಮ್ ಇವರಿಗೆ ನಿಮ್ಮೆಲ್ಲರಿಗೂ ಹೇಳೋದು, ಇಂಥ ಎಜುಕೇಶನ್ ಕೊಡೋಕೆ ಸ್ಟಾರ್ಟ್ ಮಾಡ್ರಿ. ಮಕ್ಕಳಿಗೆ ಕೊಡ್ರಿ, ದೊಡ್ಡವ್ರಿಗೆ ಕೊಡ್ರಿ, ಎಲ್ಲರಿಗೂ ಎಜುಕೇಶನ್ ಕೊಡ್ರಿ. ಇವತ್ತು ಕೇಳೋದಿಲ್ರಿ, ಯಾಕೆ ಹೇಳ್ರಿ? ಸತ್ಯ ಯಾವಾಗಲೂ ಕೈ ಇರ್ತದೆ ನೋಡ್ರಿ. ಸಿಹಿ ಯಾವಾಗಲೂ ಭಾಳ ಸಿಹಿ, ಭಾಳ ಸಿಹಿ ತಿಂದು ನೋಡಿ ನೋಡ್ರಿ, diabetes, B P, B P ಜಲ್ದಿ ಸತ್ತೋಗ್ಬಿಡ್ತಾರೆ. ಹೌದಾ? ಯಾರು ಸಾತ್ವಿಕ ಆಹಾರ ಊಟ ಮಾಡ್ತೀರಿ, ಯಾರು ಸರಿಯಾದ ಸೇ-, ಆಹಾರ ಸೇವನೆ ಮಾಡ್ತೀರಿ, ಯಾರು ಪೌಷ್ಟಿಕ ಆಹಾರ ಸೇವನೆ ಮಾಡ್ತೀರಿ, ಬಹಳಷ್ಟು ಬದುಕ್ತಾರೆ. ಅದಕ್ಕೆ ಸಿಹಿ ಹತ್ತಂಗಿಲ್ಲ, ಅದು ರುಚಿನ ಹತ್ತಂಗಿಲ್ಲ ನೋಡ್ರಿ. ಯಾವಾಗಲೂ ಹೋಟೆಲ್ ಫುಡ್ಡೇ ಚಲೋ. ಯಾವ್ದ್ರಿ? ಪಿಜ್ಜಾ, ಬರ್ಗರು, ಏನಂತೀರಿ, gobi manchurian, fried chicken sixty five, chicken Manchurian, ಅದೆಲ್ಲ ಮನ್ಯಾಗ ಮಾಡ್ತಿರಲ್ಲ, ಎಷ್ಟು ಮಸ್ತ್ ಮಾಡ್ತಾರೆ ನೋಡ್ರಿ. ಹೌದಿಲ್ರಿ? आपके घर में मैं एक एक बार आकर खा, कितना अच्छा बनाते मेरे फ्रेंड है, इतना अच्छा चिकन बनाते हैं, अभी छोड़ दिया, मैं खाता हूँ, पहले खाते थे, इतना अच्छा वो बहुत वो छोड़ के सब ಏನ್ ಮಾಡ್ತಾರೆ, ಎಲ್ಲರೂ ಬೇರೆ ಬೇರೆ ಹೋಟೆಲ್ದಾಗ ತಿನ್ನೋದು, ಚಿಕನ್ ಮಂಚೂರಿ, ಆ ಮಂಚೂರಿ ತಿನ್ನೋದು, ಫ್ರೈ ಮಾಡಿರ್ತಾನೆ, ಅದೇ ಫ್ರೈ ಮತ್ತೆ ಹತ್ತು ಸಲ ಫ್ರೈ ಮಾಡ್ತಾನೆ, ತಿನ್ನೋದು, ಕ್ಯಾನ್ಸರ್ ಬರ್ತದೆ ನಮಗೆ. ನಾ ಏನೂ ಚಟ ಮಾಡಂಗಿಲ್ಲ, ಕ್ಯಾನ್ಸರ್ ಬರ್ತದೆ, ಹಿಂಗೆಲ್ಲ ಮಾಡಿರ್ತಾರೆ ನೋಡ್ರಿ. ಅದಕ್ಕೆ ಹೇಳುದು, ಇವೆಲ್ಲ ಎಜುಕೇಶನ್ ಕೊಡ್ಬೇಕು ನಿಮ್ಮ ಮಕ್ಕಳಿಗೆ. ಮಕ್ಕಳಿಗೆ ಕೊಡ್ರಿ, ದೊಡ್ಡವ್ರಿಗೆ ಕೊಡ್ರಿ, ಅವಾಗ ಮಾತ್ರ ನಮ್ಮ ಸಮಾಜ ಆರೋಗ್ಯವಂತವಾದ ಸಮಾಜ ಆಗುತ್ತೆ. ನಿಮ್ಮಿಂದ ಬಹಳಷ್ಟು ನಾವು, ಯಾಕಂದ್ರೆ ಬಹಳಷ್ಟು ನುರಿತ ವಯಸ್ಸಾದವರಿದ್ರಿ, ತಿಳುವಳಿಕೆ ಆದವರಿದ್ರಿ, ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ ಬಂದವರೆಲ್ಲ ಇದ್ದಾರೆ. ಹೌದಾ? ನಿಮ್ಮ ಕಷ್ಟಗಳನ್ನ ಇನ್ನೊಬ್ರಿಗೆ ಹೇಳಿ ಅವ್ರ ಕಷ್ಟಗಳ ಬಗೆಹರಿಸ್ಬೇಕು. ಆವಾಗ ನಾವು ಒಳ್ಳೆ ಸಮಾಜ ಸುಧಾರಣೆ ಆಗ್ಬೇಕು. ಎಲ್ಲ ಜಾತಿ ಗೀತಿ ಧರ್ಮ ಎಲ್ಲ ಬಿಟ್ಬಿಡ್ಬೇಕು. ಬಿಡ್ಬೇಕದಲ್ರಿ? ಎಲ್ಲರೂ ಮನುಷ್ಯರಲ್ಲ, ಒಬ್ಬರೇ ಇಲ್ಲ ನೋಡ್ರಿ, ಗಂಡು ಹೆಣ್ಣು. ನೀವೆಲ್ಲ ಗಂಡು ಹೆಣ್ಣು ಅಂತೀರಿ, ನಾ ಎರಡೂ ಒಂದ ಅಂತೀನಿ, ಒಂದೇ ಮನುಷ್ಯ, ಹೌದಿಲ್ರಿ? ಅವಾಗ ತಿಳ್ಕೊಂಡದ್ದಾದ್ರೆ ಒಳ್ಳೆ ಸಮಾಜವನ್ನು ಕಟ್ಬೋದು. ಇವತ್ತು ಬಂದಂತ ಒಂದು ಬಹಳ ಒಂದು ಅತ್ಯುತ್ತಮ ಕಾರ್ಯಕ್ರಮ ಬಂದ್ರಿ, ಎಲ್ಲ ತಿಳ್ಕೊಂಡು ಹೋಗ್ರಿ, ಎಲ್ಲರಿಗೂ ತಿಳಿಸಿ ಹೇಳ್ರಿ ಅಂತ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಬಂದಂತ, ಆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತಿಸಿ, ನಮ್ಮ ಎಲ್ಲ ಸಂಘ ಸಂಸ್ಥೆಯವರಿಗೆ, ಅಧ್ಯಕ್ಷರಿಗೆ, ವೇದಿಕೆ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಆಸ್ಪತ್ರೆಗೆ ಸ್ವಾಗತ ಬಯಸಿ, ಆ, ಒಂದೆರಡು ಮಾತು ಮುಗಿಸುತ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.
ಸಹನೆ ಅಂತ ಇರುತ್ತೆ. ಹತ್ತು ಜನ ಜೊತೆ ಮಾತಾಡ್ಬೋದು, ಇಪ್ಪತ್ತು ಜನ ಜೊತೆ ಮಾತಾಡ್ಬೋದು. ಅದಕ್ಕಿಂತ ಮಿಕ್ಕಿದ ಅವ್ರ ಜನರಿಗೆ ಸಿಡಿಪಿಡಿ ಮಾಡ್ತಾರೆ, ಜನರು ಕಾದ್ ಕಾದು ಸೋತ್ ಹೋಗಿರ್ತಾರೆ. ಹಿಂಗಾಗಿ ಸ್ವಲ್ಪ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಅದಕ್ಕೆ ಸಿಬ್ಬಂದಿಗಳು ಅಥವಾ ಡಾಕ್ಟರ್ಗಳು ಹೆಚ್ಚಿಗೆ ಮಾಡುವಂಥದ್ದು ಏನಾದರೂ ಒಂದು ವ್ಯವಸ್ಥೆ ಆ, ಆಗ್ಬೋದಾ ಅಂತ ನನ್ನೊಂದು ಪ್ರಶ್ನೆ, ನನ್ನ ವಿಚಾರ.
ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗಾಗಲೇ ನಾವು ಹತ್ತೊಂಬತ್ ನೂರ ಆ, ತೊಂಬತ್ತ ತೊಂಬತ್ತೈದರಾಗಿ ಸಿಬ್ಬಂದಿ ಎಷ್ಟು ಅಷ್ಟೇ ಇದೆ, ಜಾಸ್ತಿ ಆಗಿಲ್ಲ. ಬೆಡ್ಗಳು ಜಾಸ್ತಿ ಆಗ್ಬಿಟ್ಟು ಸಿಬ್ಬಂದಿ ಕಷ್ಟ ಉಳಿದು. ಅವಾಗ ಎರಡ್ನೂರು ಬೆಡ್ ಇದ್ರೆ ಈಗ ಆರ್ನೂರು ಬೆಡ್ ಆಗಿದೆ, ಸಿಬ್ಬಂದಿಗಳು ಅಷ್ಟೇ ಉಳಿದು. ಅವ್ರು ಹೇಳಿದ ಎಕ್ಸಾಕ್ಟ್ಲಿ ಕರೆಕ್ಟ್. ಪ್ರೈವೇಟ್ ಕಡೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಪೇಷಂಟ್ ಕಡಿಮೆ ಇರ್ತಾವ. ಒಂದು ಸ್ಟಾಫ್, ಒಂದು ಸಿಸ್ಟರ್ ಸ್ಟಾಫ್ ನರ್ಸ್ ಐದು ಬೆಡ್ಡಿಗೆ ಒಬ್ಬರು ಇರ್ತಾರೆ, ಇಲ್ಲಿ ಮೂವತ್ತು ಬೆಡ್ಡಿಗೆ ಒಬ್ಬರು ಇರ್ತಾರೆ. ಸೊ ಸರ್ಕಾರಕ್ಕೆ ಈಗಾಗಲೇ ಬರ್ತೀವಿ. ಸರ್ಕಾರ ಹೇಳಿದ್ರೆ ತಮ್ಮದೇ ಆದ ಒಂದು ಅವ್ರಿಗೂ ಇರ್ತದೆ. ಎಲ್ಲ ಆಸ್ಪತ್ರೆಗೆ ಇಷ್ಟು ಕೊಡ್ಲಿಕ್ಕೆ ಆಗೋದಿಲ್ಲ. ಅದು ಮೊನ್ನೆ ಮತ್ತೆ ರಿಕ್ವೆಸ್ಟ್ ಮಾಡಿ ಈ ಕಡೆ ಪಕ್ಕದಲ್ಲಿ ಒಂದು ಎರಡ್ನೂರ ಐವತ್ತು ಬೆಡ್ ಸ್ಟಾರ್ಟ್ ಆಗೋದು, ಅದು ಹೊಸ ರೆಡಿ ಆಗ್ತದೆ. ಅದು ಒಂದು ಐದಾರು ತಿಂಗಳು ರೆಡಿ ಆಗ್ಬೋದು. ಆದ್ರೆ ಅದಕ್ಕೆ ಬರೆದು ಕೊಟ್ಟು ಬಂದಿನಿ. ಇದ್ದಂಥ ಡಾಕ್ಟರ್ಗಳಿಗೆ ಒಂದು thirty to forty percent doctor ಜಾಸ್ತಿ ಮಾಡ್ತಾನೆ ಅಂತ ಹೇಳಿದ್ದಾರೆ. ಸಿಸ್ಟರು ಜಾಸ್ತಿ ಮಾಡ್ತಾನೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ ಈಗಾಗಲೇ, ಅದು ಪ್ರಯತ್ನ ನಡೆದಿದೆ. ಅದು ಮುಂ- ಮುಂಬರುವ ದಿನ ಡೆಫಿನೆಟ್ಲಿ ಆಗುತ್ತೆ.